ಈ ಬಾರಿ ಕಪ್ ನಮ್ದೇ, ಕೋಟಿ ಕೋಟಿ ಕನ್ನಡಿಗರ ಕೂಗು ಕೂಡ ಇದೆ. ಜಸ್ಟ್ ಒನ್ ಡೇ RCB ಮತ್ತು CSK team ನಡುವೆ ಮೊದಲ IPL ಪಂದ್ಯ ಸ್ಟಾರ್ಟ್ ಆಗುತ್ತೆ. ಏನೇ ಹೇಳ್ಗುರು, ಈ ಬಾರಿ ಫಸ್ಟ್ ಮ್ಯಾಚ್ ನಮ್ದೇ, ಕಪ್ ಕೂಡ ನಮ್ದೇ ಎಂಬ ಟ್ರೆಂಡ್ ಕೂಡ ಶುರುವಾಗಿದೆ. ಹೀಗಿರುವಾಗಲೇ RCB franchise ತನ್ನ ಟೀಮ್ಗಾಗಿ ಅನೇಕ ಹೊಸ ಹೊಸ ಚೇಂಜಸ್ ಕೂಡ ತಂದಿದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಆರಂಭಕ್ಕೂ ಮುನ್ನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫ್ರಾಂಚೈಸಿ ತನ್ನ ಹೆಸರು ಮತ್ತು ಲೋಗೋವನ್ನ ಬದಲಿಸಿದೆ. ಹೀಗಾಗಿ IPL 2024ರಲ್ಲಿ RCB ಹೊಸ ವಿನ್ಯಾಸದ ಲೋಗೋದೊಂದಿಗೆ ಕಣಕ್ಕಿಳಿಯಲಿದೆ. ಈ ಬದಲಾವಣೆಗೆ ಏನು ಕಾರಣ? ಲೋಗೋ ಬದಲಿಸಿದ್ರೆ ಲಕ್ ಕೂಡ ಬದಲಾಗುತ್ತಾ? ಬಣ್ಣ ಬದಲಾವಣೆಯ ಹಿಂದಿನ ರಹಸ್ಯವೇನು ಅಂತ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಹೊಸ ವರ್ಷ, ಹೊಸ ಬಣ್ಣ, ಹೊಸ ಹೆಸರು, ಹೊಸ ಲೋಗೋ. ಈ ಬಾರಿ RCB team ಫೀಲ್ಡ್ಗಿಳಿದಿರೋದು ಕೂಡ ಹೊಸತನಗಳ ಕನಸಿನ ಜೊತೆಗೇನೆ. ಹೌದು ಸ್ನೇಹಿತರೆ, ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಹೆಸರನ್ನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಎಂದು ಬದಲಿಸಿಕೊಂಡಿದೆ. ವಿಶೇಷ ಎಂದ್ರೆ RCB ಫ್ರಾಂಚೈಸಿಯು ತನ್ನ ಲೋಗೋವನ್ನ ಬದಲಿಸ್ತಾ ಇರೋದು ಇದೇ ಮೊದಲೇನಲ್ಲ. ಇದಕ್ಕೂ ಮುನ್ನ 4 ಬಾರಿ ಹೊಸ ಲೋಗೋದೊಂದಿಗೆ ಕಣಕ್ಕಿಳಿದಿದೆ. ಇದೀಗ 5ನೇ ಬಾರಿಗೆ ಲೋಗೋ ಬದಲಿಸಿ ಕಣಕ್ಕಿಳಿಯಲು ಸಜ್ಜಾಗಿ ನಿಂತಿದೆ. ಹಾಗಿದ್ರೆ RCB ತಂಡದ ಈ ಹಿಂದಿನ ಲೋಗೋ ವಿನ್ಯಾಸಗಳು ಹೇಗಿದ್ವು ಎಂದು ನೋಡೋಣ. IPL 2008 ಆವಾಗ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಚೊಚ್ಚಲ ಬಾರಿಗೆ ಈ ಲೋಗೋ ವಿನ್ಯಾಸದೊಂದಿಗೆ ಕಣಕ್ಕಿಳಿದಿತ್ತು. ಅಂದು RCB ತನ್ನ ಲೋಗೋ ವಿನ್ಯಾಸದಲ್ಲಿ RC ಅಂದರೆ ರಾಯಲ್ ಚಾಲೆಂಜರ್ಸ್ ಎದ್ದು ಕಾಣುವಂತೆ ಚಿತ್ರಿಸಲಾಗಿತ್ತು. ಅಂದ್ರೆ ಇಲ್ಲಿ ಸಿಂಹದ ಗುರುತಿಗಿಂತ ರಾಯಲ್ ಚಾಲೆಂಜರ್ಸ್ ಬರಹಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಲಾಗಿತ್ತು. IPL 2009 2015 logo ವಿನ್ಯಾಸದಲ್ಲಿ ಬದಲಾವಣೆ. 2009 ಮತ್ತು 2015ರಲ್ಲಿ RCB ತಂಡವು ಲೋಗೋ ವಿನ್ಯಾಸದಲ್ಲಿ ಸಣ್ಣ ಪುಟ್ಟ ಬದಲಾವಣೆ ಮಾಡಿಕೊಂಡಿತ್ತು. ಮೊದಲ ಸೀಸನ್ನ ಲೋಗೋವನ್ನ ಇಲ್ಲಿ ಮುಂದುವರೆಸಲಾಗಿತ್ತಾದರೂ ಬಣ್ಣಗಳಲ್ಲಿ ಮಾರ್ಪಾಡು ಮಾಡಲಾಗಿತ್ತು. ಅಲ್ಲದೆ ಈ ಲೋಗೋದೊಂದಿಗೆ RCB 7 ಸೀಸನ್ಗಳಲ್ಲಿ ಕಣಕ್ಕಿಳಿದಿತ್ತು. IPL 2016ರಿಂದ 19 RCB ತಂಡದ ಲೋಗೋದಲ್ಲಿ ಮಹತ್ವದ ಬದಲಾವಣೆ. IPL 2016ರಿಂದ 2019ರಲ್ಲಿ RCB franchise ತನ್ನ ಲೋಗೋದಲ್ಲಿ ಮಹತ್ವದ ಬದಲಾವಣೆ ಮಾಡಿತ್ತು. ಅಂದಿನ ಲೋಗೋದಲ್ಲಿ RC ಬದಲಿಗೆ ಸಿಂಹದ ಚಿತ್ರವನ್ನ ಹೈಲೈಟ್ ಮಾಡಲಾಗಿತ್ತು. ಈ ಲೋಗೋವನ್ನ 2019ರವರೆಗೂ ಕೂಡ ಬಳಸಿಕೊಂಡಿತ್ತು. IPL 2020 2023 Royal Challengers Bengaluru logo ಬದಲು. IPL 2020ರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫ್ರಾಂಚೈಸಿಯು ತನ್ನ ಲೋಗೋವನ್ನ ಸಂಪೂರ್ಣವಾಗಿ ಬದಲಿಸಿತ್ತು. ಲೋಗೋದಿಂದ RC ಬರಹವನ್ನ ತೆಗೆದುಹಾಕಿದ್ದಲ್ಲದೆ ಸಿಂಹದ ಗುರುತನ್ನ ಹೈಲೈಟ್ ಮಾಡಲಾಗಿತ್ತು. ಈ ಮೂಲಕ ಈ ಹಿಂದಿನ 3 ಲೋಗೋಗಿಂತ ವಿಭಿನ್ನ ವಿನ್ಯಾಸವನ್ನ ರೂಪಿಸಿತ್ತು. ಅಲ್ಲದೆ ಕಳೆದ ಸೀಸನ್ ವರೆಗೆ RCB ಇದೇ ಲೋಗೋದಲ್ಲೇ ಕಣಕ್ಕಿಳಿದಿದೆ. IPL 2024 ಬ್ಯಾಂಗ್ಳೂರಲ್ಲ ಬೆಂಗಳೂರು, RCB ಲೋಗೋದಲ್ಲಿ ಸಂಪೂರ್ಣ ಬದಲಾವಣೆ. IPL 2024ರಲ್ಲಿ RCB team royal ಆಗಿ ಎಂಟ್ರಿ ಕೊಡಲಿದೆ. ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಈ ಬಾರಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹೆಸರಿನೊಂದಿಗೆ ಕಣಕ್ಕಿಳಿಯಲಿದೆ.
ಸೂಪರ್. ಬೇರೆ ತುಂಬ ಅರ್ಥ ಆಯ್ತಾ? ಇದು ವಿಷಯ.
ಇಲ್ಲಿ ಹೆಸರಿನೊಂದಿಗೆ ಲೋಗೋ ವಿನ್ಯಾಸದಲ್ಲೂ ಕೂಡ ಮಹತ್ವದ ಬದಲಾವಣೆ ಮಾಡಲಾಗಿದೆ. ಇದೇ ಮೊದಲ ಬಾರಿಗೆ ಆರ್ಸಿಬಿ ತನ್ನ ಲೋಗೋದಲ್ಲಿ ಆರ್ಸಿಬಿ ಎಂದು ಬರೆದುಕೊಂಡಿದೆ. ಹಾಗೆಯೇ ಈ ಹಿಂದಿನ ಟ್ರೇಡ್ ಮಾರ್ಕ್ ವಿನ್ಯಾಸ ಸಿಂಹ ಗರ್ಜನೆಯನ್ನ ಇಲ್ಲೂ ಕೂಡ ಮುಂದುವರೆಸಲಾಗಿದೆ. ಆರ್ಸಿಬಿ ಜೆರ್ಸಿಯಲ್ಲೂ ಬದಲಾವಣೆ. ಐಪಿಎಲ್ ಮೆಗಾ ಟೂರ್ನಿಗೂ ಮೊದಲು ಆರ್ಸಿಬಿ ಹಲವು ಬದಲಾವಣೆಗಳೊಂದಿಗೆ ಅಖಾಡಕ್ಕೆ ಎಂಟ್ರಿ ಕೊಡಲಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಅನ್ಬಾಕ್ಸಿಂಗ್ ಇವೆಂಟ್ನಲ್ಲಿ ಆರ್ಸಿಬಿಯ ಹೊಸ ಜೆರ್ಸಿ ಕೂಡ ಅನಾವರಣಗೊಂಡಿದೆ. ಕಳೆದ ಸೀಸನ್ಗಿಂತೂ ಈ ಬಾರಿಯ ಜೆರ್ಸಿ ಫುಲ್ ಡಿಫ್ರೆಂಟ್ ಆಗಿದೆ. ಕಳೆದ ವರ್ಷ ಆರ್ಸಿಬಿ ಕಡು ಕೆಂಪು ಬಣ್ಣದ ಜೆರ್ಸಿಯಲ್ಲಿ ಕಣಕ್ಕಿಳಿದಿತ್ತು. ಇದಕ್ಕಾಗಿಯೇ ಆರ್ಸಿಬಿ ಟೀಮ್ನನ್ನ ರೆಡ್ ಆರ್ಮಿ ಅಂತಲೂ ಕೂಡ ಕರೆಯಲಾಗಿತ್ತು. ಈ ಬಾರಿ ಜೆರ್ಸಿಯ ಮೇಲ್ಭಾಗದಲ್ಲಿ ನೀಲಿ ಬಣ್ಣ ಹಾಗೂ ಕೆಳಭಾಗದಲ್ಲಿ ಕಡು ಕೆಂಪು ಬಣ್ಣದಲ್ಲಿ ಡಿಸೈನ್ ಮಾಡಲಾಗಿದೆ. ಈ ಇವೆಂಟ್ನಲ್ಲಿ ಪಾಲ್ಗೊಂಡ ಆರ್ಸಿಬಿ ಸ್ಟಾರ್ ಆಟಗಾರ ಕಿಂಗ್ ಕೊಹ್ಲಿ ಇದು ಆರ್ಸಿಬಿಯ ಹೊಸ ಅಧ್ಯಾಯ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಆರ್ಸಿಬಿ ಟೀಮ್ ಈ ಬಾರಿಯಾದರೂ ಕಪ್ ಗೆಲ್ಲಲೇಬೇಕು ಎಂಬ ಹಠದಲ್ಲಿದೆ. ಹೀಗಾಗಿ ಬಣ್ಣ ಬದಲಾವಣೆ ಮಾಡುವ ಮೂಲಕ ಅದೃಷ್ಟದ ಪರೀಕ್ಷೆಗೆ ಸಜ್ಜಾಗಿದೆ. ಕಲರ್ ಬದಲಾದರೆ ಲಕ್ ಬದಲಾಗುತ್ತಾ ಎಂಬ ಕುತೂಹಲ ಫ್ಯಾನ್ಸ್ಗೂ ಇದೆ. ಆದರೆ ಕೋಟಿ ಕೋಟಿ ಹೃದಯಗಳ ಪ್ರಾರ್ಥನೆ ಒಂದೇ, ಈ ಸಲ ಕಪ್ ನಮ್ದೇ. ಈ ಬಗ್ಗೆ ನೀವು ಏನ್ ಹೇಳ್ತೀರಾ? ಕಾಮೆಂಟ್ ಮೂಲಕ ನಿಮ್ಮ ಒಪಿನಿಯನ್ ಅನ್ನ ತಿಳಿಸಿ. ನಮಸ್ಕಾರ.